ಒಂದು ಚೊಂಬಿನಲ್ಲಿ ನೀರನ್ನು ತುಂಬಿಸಿ ದಿನವು ದೇವರ ಕೋಣೆಯಲ್ಲಿ ಇಟ್ಟರೆ ಏನಾಗುತ್ತೆ ಚೊಂಬಿನಲ್ಲಿ ನೀರು ಇಡುವುದಕ್ಕೂ ತಿರುಪತಿ ತಿಮ್ಮಪ್ಪನಿಗೂ ಇರುವ ಸಂಬಂಧವೇನು ಬಡತನ ದೂರವಾಗಿ ಮನೆಗೆ ದೇವರ ಕೃಪೆ ಲಭಿಸಲು ಚೊಂಬಿನಲ್ಲಿ ನೀರನ್ನು ಯಾವ ರೀತಿ ಇಡಬೇಕು ಪೂಜೆ ಮಾಡುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಎಷ್ಟೋ ಜನರ ಮನೆಯಲ್ಲಿ ನೋಡಿರ್ತೀರ ದೇವರ ಕೋಣೆಯಲ್ಲಿ ಒಂದು ತಾಮ್ರ ಅಥವಾ ಹಿತ್ತಾಳೆ ಚೊಂಬಿನಲ್ಲಿ ನೀರನ್ನು ದೇವರ ಪಕ್ಕ ಇಟ್ಟಿರುತ್ತಾರೆ ಈ ಸಂಪ್ರದಾಯ ತಿರುಪತಿ ಕ್ಷೇತ್ರದಲ್ಲಿ ಇಂದಿಗೂ ನಡೆಯುತ್ತಿದೆ ಇದು ಎಷ್ಟೋ ಜನರಿಗೆ ಗೊತ್ತಿಲ್ಲ ಸಾಕ್ಷಾತ್ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತಿರುಪತಿಯಲ್ಲಿ ಏಕಾಂತ ಸೇವೆ ಮಾಡಿದ ನಂತರ ಅಲ್ಲಿನ ಅರ್ಚಕರು ಒಂದು ಬೆಳ್ಳಿ ಪಾತ್ರೆಯಲ್ಲಿ ತುಳಸಿ ದಳಗಳನ್ನು ಹಾಕಿ ಶ್ರೀವಾರಿಯವರ ಪಕ್ಕ ಇಟ್ಟು ಬಾಗಿಲನ್ನು ಹಾಕಿ ಹೋಗುತ್ತಾರೆ ಬೆಳಿಗ್ಗೆ ಬಂದು ನೋಡಿದಾಗ ಅವರು ಇಟ್ಟ ನೀರು ಸ್ವಲ್ಪ ಕಡಿಮೆಯಾಗಿರುತ್ತದೆ ಆ ನೀರನ್ನು ಬ್ರಹ್ಮತೀರ್ಥವಾಗಿ ಬಂದ ಭಕ್ತರಿಗೆ ನೀಡಲಾಗುತ್ತದೆ ನೀವು ಬೆಳಗಿನ ಜಾವ ತಿರುಪತಿಗೆ ಸುಪ್ರಭಾತ ಸೇವೆಗೆ ಹೋದರೆ ಈ ತೀರ್ಥವನ್ನು ನಿಮಗೆ ನೀಡಲಾಗುತ್ತದೆ ಈ ರೀತಿ ಏಕೆ ಮಾಡಲಾಗುತ್ತದೆ ಎಂದರೆ ಸಾಕ್ಷಾತ್ ಬ್ರಹ್ಮದೇವರು ತಿರುಪತಿ ತಿಮ್ಮಪ್ಪನನ್ನು ಏಕಾಂತ ಸೇವೆಯಾದ ಮೇಲೆ ನೋಡಲು ಬಂದು ಸ್ವಾಮಿಗಳ ಪಾದ ತೊಳೆದು ಹೋಗುತ್ತಾರೆ ಈ ಸಂಪ್ರದಾಯವನ್ನು ಅನುಸರಿಸಿ ತೆಲಂಗಾಣ ಕಡೆ ಭಕ್ತರು ತಮ್ಮ ತಮ್ಮ ಮನೆಗಳಲ್ಲಿ ದೇವರ ಪಕ್ಕ ಒಂದು ಚೊಂಬಿನಲ್ಲಿ ನೀರನ್ನು ಇಡುವ ಪದ್ಧತಿಯನ್ನು ರೂಢಿಸಿಕೊಂಡಿದ್ದಾರೆ ಇದೊಂದೇ ಕಾರಣ ಅಲ್ಲದೆ ಪಂಚಭೂತಗಳ ಸಾಕ್ಷಿಯಾಗಿ ದೇವರನ್ನು ಆರಾಧಿಸುವುದು ಇನ್ನೊಂದು ಕಾರಣವಾಗಿದೆ ದೇವರು ಪಂಚಭೂತಗಳಲ್ಲೂ ನೆಲೆಸಿರುತ್ತಾನೆ ಪ್ರತಿ ಮನೆಯಲ್ಲೂ ಕಳಶ ಇಟ್ಟು ಪೂಜೆ ಮಾಡುವ ಪದ್ಧತಿ ಇರೋದಿಲ್ಲ ಅಂತಹ ಮನೆಯಲ್ಲಿ ಈ ರೀತಿ ಚೊಂಬಿನಲ್ಲಿ ದೇವರ ಮುಂದೆ ನೀರನ್ನು ಇಟ್ಟು ಕೂಡ ಕಳಶ ಇಟ್ಟು ದೇವರ ಪೂಜೆ ಮಾಡಿದ ಪುಣ್ಯ ಫಲವು ಲಭಿಸುತ್ತದೆ ಈ ಚೊಂಬನ್ನು ದೇವರ ಕೋಣೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕು ಎಂದು ತಿಳಿಯುವುದಾದರೆ ದೇವರ ಕೋಣೆಯಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಚಿಕ್ಕದಾಗಿ ಅಷ್ಟದಳಗಳ ಪದ್ಮದ ರಂಗೋಲಿ ಬರೆದು ಅದರ ಮೇಲೆ ಚಿಕ್ಕ ತಟ್ಟೆಯಲ್ಲಿಟ್ಟು ಚೆನ್ನಾಗಿ ತೊಳೆದ ಒಂದು ಚೊಂಬಿಗೆ ಶುದ್ಧ ಜಲವನ್ನು ತುಂಬಿಸಿ ಇಡಬೇಕು ಆ ಚೊಂಬಿಗೆ ಮೂರು ಕಡೆ ಗಂಧ ಕುಂಕುಮದ ಬೊಟ್ಟನ್ನು ಇಡಬೇಕು ಸಾಧ್ಯವಾದರೆ ಒಂದು ತುಳಸಿ ದಳವನ್ನು ಕೂಡ ಈ ಚೊಂಬಿಗೆ ಹಾಕಬಹುದು ಯಾವುದೇ ಕಾರಣಕ್ಕೂ ಕೆಮಿಕಲ್ ಯುಕ್ತವಾದ ಅರಿಶಿನ ಕುಂಕುಮವನ್ನು ಶುದ್ಧ ಜಲಕ್ಕೆ ಬೆರೆಸಬೇಡಿ ಮರುದಿನ ಆ ನೀರನ್ನು ತುಳಸಿ ದಳದ ಸಹಾಯದಿಂದ ಮನೆಯ ಎಲ್ಲ ಮೂಲೆಗಳಿಗೂ ಪ್ರೋಕ್ಷಣೆ ಮಾಡಿ ಇದರಿಂದ ಮನೆಯ ಎಲ್ಲ ನೆಗೆಟಿವ್ ಶಕ್ತಿಗಳು ಹೊರಹೋಗುತ್ತದೆ ಉಳಿದ ನೀರನ್ನು ಮನೆಯ ಸದಸ್ಯರು ಸೇವಿಸಿ ಇದರಿಂದ ಅನಾರೋಗ್ಯ ಸಮಸ್ಯೆಗಳು ಬರೋದಿಲ್ಲ ತಾಮ್ರದ ಚೊಂಬಿನಲ್ಲಿಟ್ಟ ನೀರನ್ನು ಸೇವಿಸುವುದು ಆರೋಗ್ಯಕರ ನೀರನ್ನು ಸೇವಿಸಲು ಆಗದಿದ್ದರೆ ತುಳಸಿ ಗಿಡಕ್ಕೂ ಆ ನೀರನ್ನು ನೀವು ಹಾಕಬಹುದು ನಿತ್ಯವೂ ನೀರನ್ನು ಬದಲಿಸಲು ಸಾಧ್ಯವಾಗದಿದ್ದರೆ ದಿನ ಬಿಟ್ಟು ದಿನ ಅಥವಾ ಮೂರು ದಿನಕ್ಕೊಮ್ಮೆ ಬದಲಿಸಿದರೆ ಸಾಕು ಚೊಂಬಿನಲ್ಲಿ ಈ ರೀತಿ ನೀರನ್ನು ಇಡುವುದು ತುಂಬ ಶುಭಕರ ಇದರಿಂದ ದೇವರ ಕೃಪೆ ಮನೆಗೆ ಲಭಿಸಿ ಅನೇಕ ಕಷ್ಟಗಳು ನಿಮ್ಮಿಂದ ದೂರವಾಗುತ್ತದೆ ಹಣ ಆರೋಗ್ಯ ವ್ಯಾಪಾರ ಉದ್ಯೋಗ ವಿದ್ಯೆ ಯಾವುದೇ ಸಮಸ್ಯೆ ಇದ್ದರೂ ಭಗವಂತನ ಕೃಪೆ ಪ್ರಾಪ್ತಿಯಾಗುತ್ತದೆ ಇನ್ನು ದೇವರ ಪೂಜೆ ಮಾಡುವವರು ಯಾವಾಗಲೂ ನೆಲದ ಮೇಲೆ ಕುಳಿತು ದೀಪಾರಾಧನೆ ಮಾಡುವ ಬದಲು ಒಂದು ಮನೆ ಅಥವಾ ಚಿಕ್ಕ ಚೌಕಾಕಾರದ ಚಾಪೆಯನ್ನು ಹಾಸಿಕೊಂಡು ಅದರ ಮೇಲೆ ಕುಳಿತು ಪೂಜೆ ಮಾಡಬೇಕು ದೇವರ ಮುಂದಿಟ್ಟ ದೀಪಗಳು ನೆಲಕ್ಕೆ ಸ್ಪರ್ಶ ಮಾಡುವಂತಿರಬಾರದು ಬದಲಾಗಿ ದೀಪದ ಕೆಳಗೆ ಒಂದು ವಿಳೆದೆಲೆ ಅಥವಾ ಚಿಕ್ಕ ತಟ್ಟೆಯನ್ನು ತಪ್ಪದೇ ಇಡಬೇಕು ದೀಪಗಳಿಗೆ ತುಪ್ಪ ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆಯನ್ನು ಬಳಸಬಹುದು ದೀಪಕ್ಕೆ ಎಣ್ಣೆ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಒಂಟಿ ಬತ್ತಿಗಳನ್ನು ಹಾಕಬಾರದು ಜೋಡಿ ಬತ್ತಿಗಳು ಅಥವಾ ಮೂರು ಬತ್ತಿಗಳನ್ನು ಹಾಕಬೇಕು ಬಲಗಡೆ ದೀಪಕ್ಕೆ ಮೂರು ಬತ್ತಿಗಳು ಎಡಗಡೆ ದೀಪಕ್ಕೆ ಮೂರು ಬತ್ತಿಗಳನ್ನು ಹಾಕಬೇಕು ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರಗಳು ದೀಪದ ಬತ್ತಿಗಳ ಮೂಲಕ ಸುಟ್ಟು ಜ್ಞಾನ ಜ್ಯೋತಿಯು ನಮ್ಮಲ್ಲಿ ಬೆಳಗಲಿ ಎಂಬುವುದು ಇದರ ಸಂಕೇತ ಎರಡು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿದರೆ ಆತ್ಮ ಪರಮಾತ್ಮದ ಸಂಕೇತ ಒಂಟಿ ಬತ್ತಿಯನ್ನು ಹಾಕಿ ಎಂದಿಗೂ ದೀಪಾರಾಧನೆ ಮಾಡಬಾರದು ಏಕೆಂದರೆ ಸಾವಿನ ಮನೆಯಲ್ಲಿ ಮಾತ್ರ ಒಂಟಿ ಬತ್ತಿ ಹಾಕಿ ಆ ದಿನ ದೀಪ ಬೆಳಗಿಸಲಾಗುತ್ತದೆ ದೀಪಗಳನ್ನು ಏಕೆ ಆರತಿ ಮೂಲಕವೇ ಬೆಳಗಿಸಬೇಕು ಬೆಂಕಿ ಪೊಟ್ಟಣ ಬಳಸಿ ನೇರವಾಗಿ ದೀಪ ಹಚ್ಚಬಾರದು ದೀಪದ ಮುಂದೆ ಏನಾದರೂ ಸಿಹಿ ನೈವೇದ್ಯ ಹಾಗೂ ಅಕ್ಷತೆಯನ್ನು ತಪ್ಪದೇ ಇಡಬೇಕು ಇದರಿಂದ ಮಹಾಲಕ್ಷ್ಮಿ ಕೃಪೆ ಪ್ರಾಪ್ತಿಯಾಗುತ್ತದೆ ದೀಪಾರಾಧನೆಗೆ ಎಂದಿಗೂ ಸ್ಟೀಲ್ ದೀಪಗಳನ್ನು ಬಳಸಬಾರದು ಪ್ರತಿನಿತ್ಯ ತಲೆ ಸ್ನಾನ ಮಾಡಿಯೇ ಸ್ತ್ರೀಯರು ದೀಪ ಬೆಳಗಿಸಬೇಕೆಂಬ ಯಾವ ನಿಯಮವೂ ಇಲ್ಲ ಅಸಲಿಗೆ ಸ್ತ್ರೀಯರು ವಾರಕ್ಕೆ ಒಂದು ಅಥವಾ ಎರಡು ಬಾರಿಗೆ ತಲೆ ಸ್ನಾನ ಮಾಡಬೇಕು ಎಂದು ಶಾಸ್ತ್ರ ಹೇಳುತ್ತದೆ ಪ್ರತಿನಿತ್ಯ ಕೈಕಾಲು ತೊಳೆದುಕೊಂಡು ಅಥವಾ ಮೈಸ್ನಾನ ಮಾಡಿಕೊಂಡು ದೇವರ ದೀಪಗಳನ್ನು ಬೆಳಗಿಸಬೇಕು ದೀಪಾರಾಧನೆ ಮಾಡುವಾಗ ದೀಪಗಳು ದೇವರ ಕಡೆ ನೋಡುವಂತಿರಬೇಕು ದೀಪಗಳು ನಮ್ಮ ಕಡೆ ನೋಡುವಂತಿರಬಾರದು ದೇವರಿಗೆ ಬಲಗಡೆ ಬರುವ ದೀಪವನ್ನು ಮೊದಲಿಗೆ ಬೆಳಗಿಸಿ ನಂತರ ಎಡಗಡೆ ದೀಪವನ್ನು ಬೆಳಗಿಸಬೇಕು ಒಂದು ಸಲ ದೀಪಗಳನ್ನು ಬೆಳಗಿಸಿದ ಮೇಲೆ ಆ ದೀಪಗಳನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರದು ದೀಪಾರಾಧನೆ ಮಾಡಿದ ಬತ್ತಿಗಳು ಪೂರ್ತಿಯಾಗಿ ಖಾಲಿಯಾದರೆ ಅದು ತುಂಬ ಒಳ್ಳೆಯದು ದೀಪ ಹಚ್ಚುವಾಗ ಯಾರೊಂದಿಗೂ ಮಾತನಾಡಬಾರದು ಮೌನವಾಗಿ ಇದ್ದು ದೀಪಾರಾಧನೆ ಮಾಡಬೇಕು ಸಾಧ್ಯವಾದರೆ ಮುಖ್ಯದ್ವಾರದ ಮುಂದೆ ತುಳಸಿ ಗಿಡದ ಮುಂದೆ ಪ್ರತಿ ಪ್ರತಿ ಶುಕ್ರವಾರದ ದಿನ ದೀಪಾರಾಧನೆ ಮಾಡಿ ಇದರಿಂದ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮನೆಗೆ ಪ್ರಾಪ್ತಿಯಾಗಿ ಕಷ್ಟಗಳೆಲ್ಲ ದೂರವಾಗುತ್ತದೆ ಸಂಜೆ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಕೇಳುವಂತೆ ಮಾಡಿ ಇದರಿಂದ ಮಹಾಲಕ್ಷ್ಮಿ ದೇವಿಯ ಆಗಮನ ಮನೆಗೆ ಆಗುತ್ತದೆ ಮುಸ್ಸಂಜೆ ಸಮಯದಲ್ಲಿ ಸ್ತ್ರೀಯರು ಕಣ್ಣೀರು ಹಾಕುವುದು ಗಂಡನೊಂದಿಗೆ ಜಗಳ ಮಾಡುವುದು ಮಾಡಬಾರದು ಪೂಜೆಯ ಬಗೆಗಿನ ಸಂದೇಹ ದೇವರ ಕೋಣೆಯ ನಿಯಮಗಳನ್ನು ಈ ವಿಡಿಯೋದಲ್ಲಿ ಆದಷ್ಟು ತಿಳಿಸಿಕೊಟ್ಟಿದ್ದೇವೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು